ನಮಸ್ಕಾರ ಸ್ನೇಹಿತರೆ, happy Loka ಕ್ಕೆ ಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮಸ್ಕಾರಕ್ಕೆ ಬಹಳ ದೊಡ್ಡ ಅರ್ಥ ಇದೆ. ನಾವು ಸುಮ್ಮನೆ ನಮಸ್ಕಾರ ಮಾಡೋದ್ರ ಬದಲು ಅದರ ಅರ್ಥ ತಿಳ್ಕೊಂಡು ಆಚರಣೆ ಮಾಡಿದರೆ ಇನ್ನಷ್ಟು ಇಂಥ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ನಾವು ಯಾರನ್ನಾದರೂ ಭೇಟಿಯಾದ ತಕ್ಷಣ ಮುಗುಳು ನಕ್ಕು ನಮಸ್ಕಾರ ಮಾಡ್ತೀವಿ. ಇದು ಗೌರವ ಸೂಚಕ. ಇನ್ನು ದೇವರಿಗೆ ನಮಸ್ಕಾರ ಮಾಡೋದರ ಹಿಂದೆ ಇದಕ್ಕಿಂತ ಉನ್ನತ ವಿಚಾರ, ಉದ್ದೇಶ ಇದೆ. ಅದೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ದೇವರಿಗೆ ನಮಸ್ಕಾರ ಮಾಡುವಾಗ ಸಾಮಾನ್ಯವಾಗಿ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಧನ್ಯತಾ ಭಾವದಿಂದ ದೇವರಿಗೆ ಕೈ ಮುಗಿತೀವಿ. ಇದರ ಹಿಂದೆ ಒಂದು ತತ್ವ ಇದೆ. ಅದೇನಂತಂದ್ರೆ, ಈ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತ ನಾವು ಚಿಕ್ಕವರಿದ್ದಾಗಲೇ ವಿಜ್ಞಾನ ವಿಷಯದಲ್ಲಿ ಓದಿದ್ದೀವಿ ಅಲ್ವಾ? ಇದನ್ನೇ ಸ್ವಲ್ಪ ತಾತ್ವಿಕ ಹಿನ್ನೆಲೆಯಲ್ಲಿ ನೋಡಿದಾಗ ಗುರುತ್ವಾಕರ್ಷಣೆಯ ಆಕರ್ಷಣೆ ಇದೆಯಲ್ಲ, ಇದು ಈ ಲೌಕಿಕದ ಸೆಳೆತ. ಅಂದರೆ ಇಲ್ಲಿನ ಪ್ರೀತಿ, ಪ್ರೇಮ, ಹಣ, ಆಸ್ತಿ, ಆಸೆ, ನಿರೀಕ್ಷೆಗಳು, ಸುಖ, ದುಃಖ, ಕೋಪ, ತಾಪಗಳು ಮತ್ತು ಕಷ್ಟ, ಕೋಟಲೆಗಳು ಇವೆಲ್ಲ ಲೌಕಿಕದಲ್ಲಿ ನಮ್ಮನ್ನು ಸೆಳೆಯೋ ಅಥವಾ ಆಕರ್ಷಿಸೋ ವಿಷಯಗಳು. ಕೆಳಗೆ ನಮ್ಮ ಇಳಿಬಿಟ್ಟ ಕೈಗಳು ಈ ಆಕರ್ಷಣೆಗೆ, ಸೆಳೆತಕ್ಕೆ, ಈ ಲೌಕಿಕಕ್ಕೆ ಅಂಟಿಕೊಂಡಿರೋ ಸಂಕೇತ. ಅದೇ ಸೆಳೆತದ ಸುಳಿಯಿಂದ ಹೊರಬಂದು ನಾವು ಅಲೌಕಿಕದ ಕಡೆಗೆ, ಅಂದರೆ ದೇವರ ಸಾನ್ನಿಧ್ಯವನ್ನು ಬಯಸೋ ಇಚ್ಛೆಯಿಂದ ಈ ಆಕರ್ಷಣೆಯ ಸೆಳೆತವನ್ನು ಮೀರಿ ಕೈಗಳನ್ನು ಮೇಲಕ್ಕೆತ್ತಿ ನಮಸ್ಕಾರ ಮಾಡಿದರೆ ಅದರ ಅರ್ಥ ಈ ಆಕರ್ಷಣೆಯ ಸುಳಿಯಿಂದ ಪಾರು ಮಾಡಿ ನನ್ನ ಗಮನವನ್ನು ನಿನ್ನ ಕಡೆಗೆ ಸೆಳೆಯೋ ಹಾಗೆ ಮಾಡು ಅಂತ ಇದರ ಹಿಂದಿರೋ ಅರ್ಥ. ಇಹದಿಂದ ಪರದ ಕಡೆಗೆ, ನಶ್ವರದಿಂದ ಶಾಶ್ವತದ ಕಡೆಗೆ ನಮ್ಮ ಮನಸ್ಸು ಸೆಳೆಯಲಿ ಅನ್ನೋದರ ಸಂಕೇತವೇ ಈ ನಮಸ್ಕಾರ. ಸ್ನೇಹಿತರೆ, happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.